Hemamalini, Deputy Director, IGNOU Regional Centre, Bangalore ಇದ್ದಾರೆ. ಇವತ್ತಿನ ದಿನ ನಾವು ಇಗ್ನೋ 38 ಕಾನ್ವೊಕೇಶನ್ ಫಂಕ್ಷನ್ನ ಮಾಡಿದ್ದೀವಿ. ಈ ಇಗ್ನೋ 38 ಕಾನ್ವೊಕೇಶನ್ ಫಂಕ್ಷನ್ ಡೆಲ್ಲಿಯಲ್ಲೂ ಆಗಿದೆ. ಫಾಲೋಡ್ ಬೈ that ಎಲ್ಲ ರೀಜನಲ್ ಸೆಂಟ್ರಲ್ಲೂ across the state convocation function. Tumakuru University VC ಅವರು ಗೆಸ್ಟ್ ಆಫ್ ಆನರ್ ಆಗಿ ಕರೆಸಿದ್ವಿ. ಆಮೇಲೆ 370 ಜನ ಸ್ಟೂಡೆಂಟ್ನ ಇಲ್ಲಿ ಸರ್ಟಿಫಿಕೇಟ್ ಕೊಡೋಕ್ಕೆ ಕರೆಸಿದ್ವಿ. ಫುಲ್ ಸ್ಟ್ರೆಂತ್ ಎಲ್ಲ ಸ್ಟೂಡೆಂಟ್ ಬಂದಿದ್ದರು. ಸರ್ಟಿಫಿಕೇಟ್ ವಿತರಣೆಯನ್ನು ನಾವು ಮಾಡಿದ್ದೀವಿ. ಈ ಮಾಧ್ಯಮದ ಮುಖಾಂತರ ನಾವು ಏನು ಕೇಳ್ಕೊಳ್ತೀವಿ ಅಂದರೆ, IGNOU is a central government organisation for providing higher education for the society. ನಮ್ಮಲ್ಲಿ ಇರೋರು ಕಾಲೇಜ್ ಡ್ರಾಪ್ ಔಟ್ ಆಗಿರಲಿ, ಹೌಸ್ ವೈಫ್ ಆಗಿರಲಿ, working professionals, IT professionals, college teachers, ಯಾವ ಡಿಪಾರ್ಟ್ಮೆಂಟ್ ಆಗಿರಲಿ, ಅಂಥವರು ನಮ್ಮಲ್ಲಿ ಇಗ್ನೋ ಪ್ರೋಗ್ರಾಮ್ನ ಮಾಡ್ಕೋಬೋದು, ಅದನ್ನು ಯೂಸ್ ಮಾಡ್ಕೋಬೋದು. IGNOU program is valid across the country as per the UGC rules and regulation. Not only in India, even globally our programs is recognized. ಹಾಗಾಗಿ ಯಾವುದೋ ಸಂದೇಹ ಬೇಡ. ಇಲ್ಲಿ ಡಿಸ್ಟೆನ್ಸಲ್ಲಿ ನಾವು ಏನಾದ್ರು ಪ್ರೋಗ್ರಾಮ್ ಮಾಡಿದ್ರೆ ಅದು ವ್ಯಾಲಿಡ್ ಇರುತ್ತೋ ಇಲ್ವೋ ಅನ್ನೋದು ಭಯ ಬೇಡ. ಇಲ್ಲಿ ನೀವು ಪ್ರೋಗ್ರಾಮ್ ಮಾಡಿದ್ರೆ ಗೌರ್ಮೆಂಟ್ ಕೆಲಸ ಸಿಗ್ಬೋದು, ಯಾವ ಲೆವೆಲ್ಗೆ ಬೇಕಾದ್ರೂ ನೀವು ಹೋಗ್ಬೋದು. ಹಾಗಾಗಿ ಇದನ್ನು ಸದುಪಯೋಗನ ಎಲ್ಲರೂ ಪಡ್ಕೊಳ್ತಾ ಇದ್ದಾರೆ. ನಮ್ಮಲ್ಲಿ ಈಗ ಬೆಂಗಳೂರಲ್ಲಿ every year more than 16,000 student join ಮಾಡ್ಕೊಳ್ತಾ ಇದ್ದಾರೆ. ಎವ್ರಿ ಇಯರ್ ಅಡ್ಮಿಷನ್ ಒಂದು ಜನವರಿ ಸೆಷನು, ಒಂದು ಜುಲೈ ಸೆಷನು. ಈಗ ಸದ್ಯಕ್ಕೆ ಜನವರಿಗೆ ಅಡ್ಮಿಷನ್ ನಡೀತಾ ಇದೆ. ನಿಮ್ಮ ಮುಖಾಂತರ, ಮಾಧ್ಯಮ ಮುಖಾಂತರ ನಾನು ಕೇಳ್ಕೊಳ್ಳೋದು ಅಂದರೆ, ಕಾಲೇಜಿಗೆ ಡ್ರಾಪ್ಔಟ್ ಮಾಡಿರೋರು, ಪರ್ಟಿಕ್ಯುಲರ್ ಹೆಣ್ಮಕ್ಳು, ಮ್ಯಾರೇಜ್ ಸೆಟ್ಲಾಗಿ ಎಜುಕೇಷನ್ ಕಂಟಿನ್ಯೂ ಮಾಡೋಕ್ಕಾಗ್ದೇ ಅದನ್ನು ಎಜುಕೇಷನ್ ಡಿಸ್ಕಂಟಿನ್ಯೂ ಮಾಡಿರೋರು, ಆಮೇಲೆ ವರ್ಕಿಂಗ್ ಪ್ರೊಫೆಷನಲ್ಸು, ಮತ್ತು ಸೆಕೆಂಡ್ PUC fail ಆಗಿ ಕಂಟಿನ್ಯೂ ಮಾಡದೇ ಇರೋರು, ಮತ್ತು ಯೂನಿವರ್ಸಿಟಿಯಲ್ಲಿ ಸೀಟ್ ಸಿಗ್ದೇ, ಅವ್ರಿಗೆ ಅವಕಾಶ ಸಿಗ್ದೇ ಡಿಗ್ರಿ ಮಾಡೋಕ್ಕೆ ಆಗಲ್ಲ, ಮಾಸ್ಟರ್ ಡಿಗ್ರಿ ಮಾಡೋಕ್ಕೆ ಆಗಲ್ಲ ಅನ್ನೋರು ನಮ್ಮ ಇಗ್ನೋದಲ್ಲಿ ಸೇರಿಕೊಂಡು ಈ ಉಪಯೋಗನ ಪಡ್ಕೋಬೇಕು ಅಂತ ನಾವು ಕೇಳ್ಕೊಳ್ತಿದ್ವಿ. ಒಳ್ಳೆ ಸಿಲೆಬಸ್ ಇದೆ, very good syllabus what IGNOU is providing. ನಮ್ಮ IGNOU own campus at Electronic City, Singana Agrahara, ಅಲ್ಲಿ ಓನ್ ಕ್ಯಾಂಪಸಲ್ಲಿ ಇದ್ದೀವಿ. ಈ ನಿಮಗೆ ಏನಾದ್ರು ಸಂದೇಹ ಇದ್ದರೆ ನಮ್ಮಲ್ಲಿ ಬರ್ಬೋದು, ಇಲ್ಲ ನಮ್ಮ ಸ್ಟಡಿ ಸೆಂಟರ್ ಕೂಡ ವಿಸಿಟ್ ಮಾಡಿ ಮಾಹಿತಿನ ಪಡ್ಕೋಬೋದು.
Yes madam.
ಎಲ್ಲರಿಗೂ ನಮಸ್ಕಾರ. ನಾನು Doctor Hemamalini, Deputy Director, IGNOU Regional Centre, Bangalore. ನನ್ನ ಜೊತೆ ನಮ್ಮ ರೀಜನಲ್ ಡೈರೆಕ್ಟರ್ ಡಾಕ್ಟರ್ ಎಂ ಷಣ್ಮುಗಮ್ರವರು ಇದ್ದಾರೆ. ಈ ದಿನ ನಮ್ಮ ಇಗ್ನೋ ರೀಜನಲ್ ಸೆಂಟರ್ ನಮ್ಮ ಓನ್ ಕ್ಯಾಂಪಸ್ಸಲ್ಲಿ ನಾವು 38ನೇ ಘಟಿಕೋತ್ಸವವನ್ನು ಮಾಡಿದ್ದೀವಿ. ಈ ಘಟಿಕೋತ್ಸವ ಸಮಾರಂಭ ನಮ್ಮ ಹೆಡ್ ಕ್ವಾರ್ಟರ್ ಡೆಲ್ಲಿನಲ್ಲೂ ನಡೆಯುತ್ತೆ. ಅದೇ ಸಮಯದಲ್ಲಿ ನಮ್ಮ ಎಲ್ಲ ರೀಜನಲ್ ಸೆಂಟ್ರಲ್ಲೂ ಕೂಡ ನಡೆಯುತ್ತೆ. ಈ ದಿನ ನಮ್ಮ ಈ 38 ಕಾನ್ವೊಕೇಶನ್ನಿಗೆ 3200, 3200 ಜನ ನಮಗೆ ಸರ್ಟಿಫಿಕೇಟ್ ಪಡೆಯೋದಕ್ಕೆ ಅರ್ಹರಾಗಿದ್ದರು. ಅದರಲ್ಲಿ ನಾವು ಇಲ್ಲೇ ಬಂದು ಉಪಸ್ಥಿತಿಯಲ್ಲಿ ನಾವು ಸರ್ಟಿಫಿಕೇಟ್ ತಗೋತೀವಿ ಅನ್ನೋರು 370 ಸ್ಟೂಡೆಂಟ್ಸ್ ಇದ್ದರು. ಅಷ್ಟು ಜನ ಬಂದು ಇವತ್ತು ಸರ್ಟಿಫಿಕೇಟ್ನ ಪಡ್ಕೊಂಡಿದ್ದಾರೆ. ಇಲ್ಲಿ ನಮಗೆ ಈ ಸಾರಿ 38 ಕಾನ್ವೊಕೇಶನ್ನಿಗೆ ಐದು ಗೋಲ್ಡ್ ಮೆಡಲ್ ಬಂದಿದೆ ನಮ್ಮ ರೀಜನಲ್ ಸೆಂಟರ್ ಬ್ಯಾಂಗ್ಳೂರ್ಗೆ. ನಮ್ಮಲ್ಲಿ ಐದು ಜನ ಸ್ಟೂಡೆಂಟ್ಸ್ ಗೋಲ್ಡ್ ಮೆಡಲ್ ತಗೊಂಡಿದ್ದಾರೆ ನ್ಯಾಷನಲ್ ಲೆವೆಲಲ್ಲಿ. ಸೊ ಅವರಿಗೂ ಎಲ್ಲ ಕೂಡ ನಾವು ಇವತ್ತು ಇಲ್ಲಿ ನಾವು ಚಿನ್ನದ ಪದಕವನ್ನು ಪ್ರದಾನ ಮಾಡಿದ್ದೀವಿ. ನಮ್ಮ ಶ್ರೀ ವೆಂಕಟೇಶ್ವರಲು sir, professor Venkateswarlu, vice chancellor, Tumakuru university ಅವ್ರು ಬಂದಿದ್ದರು. ನಾವು ಈ ದಿನ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದೀವಿ. ಎಲ್ಲ ಸ್ಟೂಡೆಂಟ್ಸು ಕೂಡ ಸರ್ಟಿಫಿಕೇಟ್ಗಳನ್ನು ಹಾಗೆಯೇ ಗೋಲ್ಡ್ ಮೆಡಲ್ನ ತಗೊಂಡಿದ್ದಾರೆ. ನಮ್ಮಲ್ಲಿ ಈಗ ಅಡ್ಮಿಷನ್ಸ್ ಎರಡು ಸೈಕಲಲ್ಲಿ, ಜನವರಿ, ಜುಲೈ ಎರಡು ಸೈಕಲಲ್ಲಿ ನಡೆಯೋದ್ರಿಂದ ಎರಡು ಸೆಷನ್ ಸೇರಿಸ್ಬಿಟ್ಟು ಒಟ್ಟಿಗೆ ಒಂದು ಕಾನ್ವೊಕೇಶನ್ ಮಾಡ್ತೀವಿ, ವರ್ಷಕ್ಕೊಂದು ಕಾನ್ವೊಕೇಶನು. ಸೊ ನಮ್ಮಲ್ಲಿ ಪ್ರತಿ ವರ್ಷವೂ on and average 4000 students ವರ್ಷಕ್ಕೆ ಈ ಥರ ಘಟಿಕೋತ್ಸವದಲ್ಲಿ ಪದವಿಗಳನ್ನು ಸ್ವೀಕರಿಸ್ತಾ ಇರ್ತಾರೆ. ಹೀಗೆ ನಮ್ಮಲ್ಲಿ ಎಲ್ಲ UGC recognised ಪ್ರೋಗ್ರಾಮ್ಸೇ ಇರೋದು. ನಮ್ಮಲ್ಲಿ ಹೆಡ್ ಕ್ವಾರ್ಟ್ರಲ್ಲಿ PhD program ಕೂಡ ನಡೆಸ್ತಾರೆ. ನಮ್ಮ ರೀಜನಲ್ ಸೆಂಟರ್ ಲೆವೆಲ್ಗಳಲ್ಲೆಲ್ಲ ನಾವು post graduate programmes, graduate programmes ಮತ್ತು post graduate diploma programs, diploma ಮತ್ತು 6 ಮಂತ್ ಸರ್ಟಿಫಿಕೇಟ್ ಪ್ರೋಗ್ರಾಮ್ಸ್ ಅಂತ ನಡೆಸ್ತೀವಿ. ಇಲ್ಲಿ ನಾವು ಯಾರು ಶಿಕ್ಷಣದಿಂದ, ಹೈಯರ್ ಎಜುಕೇಷನಿಂದ ವಂಚಿತರಾಗಿರ್ತಾರೆ, ಅವರಿಗೆ ನಮ್ಮ ಈ ಕರ್ನಾಟಕ ಸ್ಟೇಟಲ್ಲಿ ನಾವು ಸರ್ವ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಎಲ್ಲ ಡಿಸ್ಟ್ರಿಕ್ಟ್ಸ್ಗಳಲ್ಲೂ ಕೂಡ ನಮ್ಮ ಸ್ಟಡಿ ಸೆಂಟರ್ಗಳನ್ನು ಇಟ್ಕೊಂಡಿದ್ದೀವಿ. ಆ ಸ್ಟಡಿ ಸೆಂಟರ್ಗಳಲ್ಲಿ ಏನು ಮಾಡ್ತಾರೆ, ಸುತ್ತಮುತ್ತ ಯಾರ್ಯಾರೆಲ್ಲ ಹೈಯರ್ ಎಜುಕೇಷನ್ ಪಡ್ಕೊಳ್ಳೋಕೆ ಆಗೋದಿಲ್ವೋ, ಅವಕಾಶ ವಂಚಿತರಾಗಿರ್ತಾರೋ ಅಥವಾ ಅವರಿಗೆ ಹೈಯರ್ ಎಜುಕೇಷನ್ ಪಡೆಯುವಂಥ ಅವಕಾಶವನ್ನು ನಮ್ಮ ಇಂದಿರಾ ಗಾಂಧಿ ನ್ಯಾಷನಲ್ ಓಪನ್ ಯೂನಿವರ್ಸಿಟಿ ವತಿಯಿಂದ ಕಲ್ಪಿಸಿಕೊಡ್ತಾ ಇದ್ದೀವಿ. SC ST ಸ್ಟೂಡೆಂಟ್ಸಿಗೆ ಫ್ರೀ ಇರುತ್ತೆ.
Free.
BA, BCom, BSc ಈ ಮೂರು UG ಪ್ರೋಗ್ರಾಮ್ಗಳಿಗೆ ಅವರು 300 ರೂಪಾಯಿ ಅಷ್ಟೇ ರಿಜಿಸ್ಟ್ರೇಷನ್ ಫೀ ಕಟ್ಬಿಟ್ಟು ಯಾವುದೇ ಫೀ ಕಟ್ಟದೇನೆ 3 ವರ್ಷನೂ BA, BCom, BSc ಪದವಿನ ಪಡ್ಕೊಂಡಿರ್ಬೇಕು. ಸೊ ಇಷ್ಟು ಮಾಹಿತಿಯನ್ನು ನಾನು ಕೊಡೋ. ಎಷ್ಟೋ ಜನ ಶಿಕ್ಷಣ ವಂಚಿತರು ಕೂಡ, ಅದು ಇನ್ಕ್ಲೂಡಿಂಗ್ PG programmes, ಅಂದರೆ ಪೋಸ್ಟ್ ಗ್ರಾಜ್ಯುಯೇಟ್ ಪ್ರೋಗ್ರಾಮ್ ಇರುತ್ತೆ. ಅದರಲ್ಲಿ ಮುಖ್ಯವಾಗಿ ನಮ್ಮಲ್ಲಿ MA psychology ಇದೆ. ಯಾಕೆ MAನಲ್ಲೇ sociology, economics, political science, public administration, anthropology ಎಲ್ಲ ರೀತಿಯ ಡಿಸಿಪ್ಲಿನ್ಗಳನ್ನು ಕವರ್ ಮಾಡ್ತೀವಿ. ಹಾಗೆಯೇ ಸೈನ್ಸ್ ವಿಭಾಗದಲ್ಲಿ ಕೂಡ ನಾವು MSc physics, chemistry, biochemistry, MSc counselling and family therapy, environmental science, information science, ಈ ಥರ ತುಂಬ ಪ್ರೋಗ್ರಾಮ್ಸ್ಗಳನ್ನು ನಾವು ಸೈನ್ಸ್ ವಿಭಾಗದಲ್ಲಿನೂ ಕೂಡ ಕೊಡ್ತೀವಿ.
Environment science.
ಹಾಗೆಯೇ MCom, MBA, ಮುಖ್ಯವಾಗಿ MBA without entrance exam. ಆಮೇಲೆ ತುಂಬ ಫೀ ಮಿನಿಮಮ್ ಇರುತ್ತೆ MBAಗೆ. ನಮ್ಮಲ್ಲಿ ತುಂಬ ಜನ MBAಗೆ ಜಾಯಿನ್ ಆಗ್ತಾರೆ. ಸೊ ಈ ಥರ ಎಲ್ಲ ಪ್ರೋಗ್ರಾಮ್ಸ್ ಇದೆ. ಮತ್ತು UG programmes ಕೂಡ ನಾವು ಟೂರಿಸಮಿಂದ ಹಿಡಿದು, ಓಕೆ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ನು, ಲೈಬ್ರರಿ ಸೈನ್ಸು ಎಲ್ಲ ಒಂದು ಡಿಸಿಪ್ಲಿನನ್ನು ಕೂಡ ಕವರ್ ಮಾಡ್ತೀವಿ UG program. Diploma program ಬಂದು ಒನ್ ಇಯರ್ ಪ್ರೋಗ್ರಾಮ್ ಆಗುತ್ತೆ ಅದು. ಯಾರೇ ಡಿಗ್ರಿ ಮಾಡ್ತಾ ಇರೋರು ಕೂಡ ಸೈಮಲ್ಟೇನಿಯಸ್ ಆಗಿ ಅದನ್ನು ಮಾಡ್ಕೋಬೋದು. ಆ್ಯಡ್ ಆನ್ ಪ್ರೋಗ್ರಾಮ್ ಅಂತೀವಿ. 6 month certificate programs, more than 70 6 month certificate programs ಇದೆ. ಅದನ್ನು ಕೂಡ ಎಲ್ಲ ಕೆಲವೊಂದು ಆ್ಯಡ್ ಆನ್ ಪ್ರೋಗ್ರಾಮ್ ಆಗಿ ಈಗ ಕಾಲೇಜಲ್ಲಿ ಓದ್ತಾ ಇರೋಂಥ ಸ್ಟೂಡೆಂಟ್ಸ್ ಕೂಡ ಅವರಿಗೆ ಜ್ಞಾನ ಒಂದು ಸ್ವಲ್ಪ ಎನ್ಹಾನ್ಸ್ ಮಾಡ್ಕೊಳ್ಳೋಕ್ಕೆ ಅಂತ ಮಾಡ್ತಾರೆ. ಇಷ್ಟು
ಧನ್ಯವಾದ.